ಪ್ರೈಮರಿ ಇರ್ಬೋದು, ಹೈಸ್ಕೂಲ್ ಟೀಚರ್ಸ್ ಇರ್ಬೋದು, ಅವ್ರು ಲೆಕ್ಚರರ್ ಆಗಬೇಕಂದ್ರೆ high school teacher compulsory examination pass ಆಗಬೇಕು. ಆ ರೂಲ್ಸ್ಗಳನ್ನು ತಂದಿಟ್ಟಿದ್ದಾರೆ. ಈಗಾಗಲೇ ಪ್ರೈಮರಿಗೂ ಕೂಡ TET examination ತಂದಿಟ್ಟಿದ್ದಾರೆ. ಅಂದರೆ ನಿಮ್ಮನ್ನೆಲ್ಲ ಕೂಡ ಪರೀಕ್ಷೆಯ ಒಂದು ವ್ಯವಸ್ಥೆಗೆ ಒಳಪಡಿಸುವಂಥ ಒಂದು ಸಿಸ್ಟಮ್ಗೆ ತಂದಿಟ್ಟಿದ್ದಾರೆ. ಮೊದಲು ಶಿಕ್ಷಕ 10ರಿಂದ 5:30 ಪಾಠ ಮಾಡಿ ಮನೆಗೆ ಹೋಗ್ತಿದ್ರು. ಇವತ್ತು ಶಿಕ್ಷಕ ಶಿಕ್ಷಕನಾಗಿ ಉಳಿದಿಲ್ಲ. ಡಾಕ್ಯುಮೆಂಟ್ರಿ ಬೇಸ್ಡ್ ಎಜುಕೇಷನ್ ಸಿಸ್ಟಮ್ ಕರ್ನಾಟಕದಲ್ಲಿದೆ. ಸೊ ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಬರಲ್ಲ, ಅಕಾಡೆಮಿಕ್ ಎಕ್ಸ್ಪರ್ಟ್ಸ್ ಅವ್ರುಗಳು ಹೇಳಬೇಕು. ಕಾನೂನುಗಳನ್ನು ಮಾಡೋರು AC ರೂಮಲ್ಲಿ ಕೂತ್ಕೊಂಡು ಕಾನೂನು ಮಾಡ್ತಾರೆ ನಮ್ಮ ರಾಜ್ಯದಲ್ಲಿ. ದುರ್ದೈವ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಕ್ಟಿಕಲ್ ಆಗಿ ಗ್ರೌಂಡ್ ರಿಯಾಲಿಟಿಗಳನ್ನು ಅರ್ಥ ಮಾಡಿಕೊಂಡು ಶೈಕ್ಷಣಿಕ ವ್ಯವಸ್ಥೆಯ ಸುಧಾರಣೆಗಳನ್ನ ತರಬೇಕು, ಪಠ್ಯ ಚಟುವಟಿಕೆಗಳಲ್ಲಿ ಸುಧಾರಣೆಗಳನ್ನು ತರಬೇಕು, ಪಠ್ಯೇತರ ಚಟುವಟಿಕೆಗಳ ಸುಧಾರಣೆಗಳನ್ನು ತರಬೇಕು. ಅದನ್ನು ಬಿಟ್ಟು ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡಿದ್ದು ಇಲ್ಲಿ ಮಾಡಲಿಕ್ಕಾಗಲ್ಲ. IAS ಆಫೀಸರ್ಸ್ಗೆ ಕಾರ್ ಇರುತ್ತೆ, ಬಂಗ್ಲೆ ಇರುತ್ತೆ, ಫೆಸಿಲಿಟೀಸ್ ಇರುತ್ತೆ. ಸಾಮಾನ್ಯ ಶಿಕ್ಷಕರಿಗೆ ಆ ಸೌಲಭ್ಯ ಇರೋದಿಲ್ಲ. ಅದನ್ನು ಸರ್ಕಾರಗಳು ಕೂಡ ಜನಪ್ರತಿನಿಧಿಗಳು ಗಮನಿಸಬೇಕಾಗ್ತದೆ. ಶಿಕ್ಷಕರು 15-20 ವರ್ಷ ಪಾಠ ಮಾಡಿರ್ತಾರೆ, high school teacher LBA ಮಾಡಿ ಅಂತಾರೆ, ಈಗ ಎಕ್ಸಾಮಿನೇಷನ್ ಬರೀರಿ ಅಂತಾರೆ. ಪಾಪ ಈ ಓದೋ ಟೈಮಲ್ಲಿ ಓದಿರ್ತಾರೆ. ಈಗ ಅವ್ರನ್ನ ಎಕ್ಸಾಮ್ ಬರೆಯೋ ಟೈಮಲ್ಲಿ ಮಕ್ಳ ರೀತಿ ಎಕ್ಸಾಮ್ ಬರ್ಸೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಇದೆ. ನಾನು ಅದಕ್ಕೆ ರಿಕ್ವೆಸ್ಟ್ ಮಾಡ್ತೇನೆ, ತರಬೇತಿಗಳನ್ನು ಕೊಡಿ, ತರಬೇತಿ ಟ್ರೈನಿಂಗ್ಗಳನ್ನು ಕೊಟ್ಟು ಆ ಎಕ್ಸಾಮಿನೇಷನನ್ನು ಕಂಡಕ್ಟ್ ಮಾಡಿದ್ರೆ ಸೂಕ್ತ ಅನ್ನುವಂಥದ್ದು ನನ್ನ ಸಲಹೆ ಆಗಿದೆ. ಇವತ್ತು ಟ್ರೈನಿಂಗ್ is most important. ಯಾಕಂದರೆ ಪ್ರಾಕ್ಟಿಕಲ್ ಆಗಿ ಶಿಕ್ಷಕ ಮಕ್ಕಳ ಮೇಲೆ ಇಂಪ್ಯಾಕ್ಟ್ ಆಗಬೇಕು ಅಂತ ಹೇಳಿದ್ರೆ, ಎಕ್ಸಾಮಿನೇಷನ್ ಏನೋ ಪಾಸ್ ಮಾಡ್ದ ಅಥವಾ ಆಬ್ಜೆಕ್ಟಿವ್ ಟಿಕ್ ಮಾಡ್ದ ಅಂತ ಹೇಳಿದರೆ ಅದು ಮಕ್ಕಳ ಮೇಲೆ ಪರಿಣಾಮ ಬೀರೋದಿಲ್ಲ. ಅವನು ಪಡೆದಂಥ ಅನುಭವ, ತರಬೇತಿಗಳು ಫೀಲ್ಡ್ನಲ್ಲಿ ಇಂಪ್ಲಿಮೆಂಟ್ ಆಗಬೇಕು ಅಂದರೆ ತರಬೇತಿಗಳು ಮೂಲ ಕಾರಣ, ಪರೀಕ್ಷೆಗಳು ಕಾರಣ ಅಲ್ಲ. ಯಾವ ಉದ್ದೇಶಕ್ಕಾಗಿ ಆ ಥರ ಮಾಡ್ತಿದ್ದಾರೋ ಗೊತ್ತಿಲ್ಲ. ಮಾನ್ಯ ಸಂಕನೂರ್ ಸರ್ ಅವ್ರಿಗೆ ಕೂಡ ಭಾಳ ಜನ ಶಿಕ್ಷಕರು ಕೋರಿರುವಂಥ ಡಿಮ್ಯಾಂಡ್ಗಳನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಮುಂದೆ ಸರ್ಕಾರಗಳು ಏನೇನು ಕಾನೂನು ತರುತ್ತೋ ಗೊತ್ತಿಲ್ಲ. ನೀವು ಎಕ್ಸಾಮಿನೇಷನ್ ಪಾಸ್ ಆಗಲಿಲ್ಲ ಅಂದರೆ ನಿಮ್ಮನ್ನು ಟರ್ಮಿನೇಟ್ ಮಾಡಬೇಕು ಅನ್ನುವಂಥ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಕೂಡ ಇವತ್ತು ಬಂದು ನಿಂತಿದೆ. 2 ವರ್ಷದಲ್ಲಿ ಪಾಸ್ ಮಾಡಿಕೊಳ್ಳೇಬೇಕು. ಗ್ರಾಜ್ಯುಯೇಷನ್, TET examinations ಇದೆಲ್ಲದೂ ಕೂಡ ಇವತ್ತು ಚರ್ಚೆಗಳು ನಡೀತಾ ಇದೆ. ಅಷ್ಟು ಸುಲಭ ಅಲ್ಲ. ಈಗ ನಾನು ಇನ್ನೊಂದು 5 ವರ್ಷ ಇರುತ್ತೆ ನನಗೆ ಎಕ್ಸಾಮ್ಷನ್ನು, ಆಯಿತು, 6 ವರ್ಷ ಇರೋರಿಗೆ ಯಾಕಿಲ್ಲ? ಇದೆಲ್ಲದೂ ಕೂಡ ಸವಾಲುಗಳಿದೆ. ಹಾಗಾಗಿ ಈ ಎಲ್ಲದನ್ನು ಕೂಡ ಚರ್ಚೆ ಮಾಡ್ಲಿಕ್ಕೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನಾನು ಚರ್ಚೆಗಳನ್ನು ಮಾಡ್ತೇನೆ.